ವಿಶ್ವಕ್ಕೆ ಮಾದರಿಯಾಗಿರುವ ನರೇಂದ್ರ ಮೋದಿಯಂತಹ ಪ್ರಧಾನಿಯನ್ನು ಪಡೆದಿರುವುದು ನಮ್ಮ ದೇಶದ ಜನರ ಪುಣ್ಯ ಎಂದು ಬಿಜೆಪಿ ತಾಲೂಕು ಅಧ್ಯಕ್ಷ ಸಾರಾ ತಿಲಕ್ ತಿಳಿಸಿದರು ತಾಲೂಕಿನ ಸಂಕನಹಳ್ಳಿ ಗ್ರಾಮದಲ್ಲಿ ಗ್ರಾಮಸ್ಥರೊಂದಿಗೆ ಪ್ರಧಾನಿ ನರೇಂದ್ರ ಮೋದಿ ಅವರ ಮನ್ ಕಿ ಬಾತ್ ಕಾರ್ಯಕ್ರಮವನ್ನು ವೀಕ್ಷಿಸಿದ ಬಳಿಕ ಮಾತನಾಡಿದರು ನರೇಂದ್ರ ಮೋದಿಯವರು ಮಾಡಿರುವ ಅಭಿವೃದ್ಧಿ ಕೆಲಸ ಮತ್ತು ಸಾಧನೆಗಳನ್ನು ವಿಶ್ವದ ಯಾವುದೇ ದೇಶಗಳಲ್ಲಿ ಪ್ರಧಾನಿಗಳು ಮಾಡಿಲ್ಲ ಹಲವು ದೇಶಗಳ ಪ್ರಧಾನಿಗಳು ನರೇಂದ್ರ ಮೋದಿಯವರನ್ನು ಮಾದರಿಯಾಗಿಟ್ಟುಕೊಂಡು ಅನೇಕ ಅಭಿವೃದ್ಧಿಗಳನ್ನು ಮಾಡುತ್ತಿರುವ ಜನಸಾಮಾನ್ಯರು ಮಾಧ್ಯಮಗಳ ಮೂಲಕ ಕಣ್ಣ ಮುಂದೆ ನೋಡುತ್ತಿದ್ದರೆ ಅಂತಹ ಪ್ರಧಾನಿ ನಮ್ಮ ದೇಶದಲ್ಲಿರುವುದು ನಮ್ಮೆಲ್ಲರ ಸೌಭಾಗ್ಯ ಎಂದರು ಇದಕ್ಕೂ ಮುನ್ನ ಮನ್ ಕಿ ಬಾತ್ ಕಾರ್ಯಕ್ರಮದ ಅಂಗವಾಗಿ ತಾಲೂಕು ಬಿಜೆಪಿ ಮುಖಂಡರು ಮತ್ತು ಸಂಕನಹಳ್ಳಿ ಗ್ರಾಮಸ್ಥರು ಬಿಜೆಪಿ ತಾಲೂಕು ಅಧ್ಯಕ್ಷ ಸಾರಾ ತಿಲಕ್ ರವರ ನೇತೃತ್ವದಲ್ಲಿ ಮನ್ ಕಿ ಬಾತ್ ವೀಕ್ಷಣೆ ಮಾಡಿ ಬಸವೇಶ್ವರ ದೇವಸ್ಥಾನದ ಮೈದಾನದಲ್ಲಿ ತೆಂಗಿನ ನೆಟ್ಟು ರೈತರಿಗೆ ವಿತರಿಸಿದರು ಕಾರ್ಯಕ್ರಮದಲ್ಲಿ ಬಿಜೆಪಿ ಉಪಾಧ್ಯಕ್ಷ ಎಲೆಮುದನಹಳ್ಳಿ ಆನಂದ್ ರೈತ ಮೋರ್ಚಾ ಅಧ್ಯಕ್ಷ ಮೋಹನ್ ಯಜಮಾನ್ ರಾಮಣ್ಣ ಚೆರ್ ತಮ್ಮಯ್ಯಣ್ಣ ಸೇರಿದಂತೆ ಗ್ರಾಮಸ್ಥರು ಉಪಸ್ಥಿತರಿದ್ದರು ಸಂಕ್ನಳ್ಳಿ ಗ್ರಾಮ ಬೂತ್ ನಂಬರ್ ಇಪ್ಪತ್ತೊಂಬತ್ತು ಸಾಲಿಗ್ರಾಮ ತಾಲೂಕು ಇವತ್ತು ಮೋದಿಯವರ ಮನ್ ಕಿ ಬಾತ್ ಅಂಗವಾಗಿ ನಾವು ಗ್ರಾಮಸ್ಥರೊಡನೆ ಯಜಮಾನರ ಮುಖಂಡತ್ವದಲ್ಲಿ ಮಾಡಿರುತ್ತೇವೆ ಇವತ್ತು ಏನಕ್ಕೆ ನಾವು ಇವತ್ತು ತೆಂಗಿನ ಸಸಿನ ದೇವಸ್ಥಾನದ ಮಡಿಲಲ್ಲಿ ನೆಟ್ಟು ಅಂತ ಇದು ಒಂದು ಜ್ಞಾಪಕಾರ್ಥವಾಗಿ ಉಳಿಬೇಕು ಮೋದಿ ಅಂತ ಪ್ರಧಾನಿ ಇನ್ನು ಮುಂದಿನ ದಿನಗಳಲ್ಲಿ ನಮ್ಮ ದೇಶಕ್ಕೆ ಸಿಕ್ತಾರೋ ಇಲ್ವೋ ಅಂತ ಹೆಮ್ಮೆಯ ಪ್ರಧಾನಿ ಇವತ್ತು ನಮ್ಮ ದೇಶಕ್ಕೆ ಸಿಕ್ಕಿರೋದ್ರಿಂದ ಅವರ ಮನ್ ಕಿ ಬಾತ್ ಕಾರ್ಯಕ್ರಮದ ಅಂಗವಾಗಿ ಅವರ ನೆನಪಿನ ಅರ್ಥವಾಗಿ ಇವತ್ತು ಈ ತೆಂಗ್ನ ಸೊಸಿನ ಇವತ್ತು ನಾವು ಈ ದೇವಸ್ಥಾನದ ಈ ಗರ್ಭಗುಡಿಯ ಮಡಿಲಲ್ಲಿ ನಾವು ನೆಟ್ಟಿದ್ದೀವಿ ಇದು ಮುಂದಿನ ದಿನ ಬೆಳೆದು ದೊಡ್ಡದಾಗಿ ಊರಿಗೆಲ್ಲ ಫಲ ಕೊಡುವಂತ ಕೆಲಸ ಆಗಬೇಕು ಇದೇ ರೀತಿ ನಮ್ಮ ದೇಶ ಕೂಡ ಇಡೀ ಪ್ರಪಂಚಕ್ಕೆ ವಿಶ್ವಗುರು ಆಗುವಂತ ಕೆಲಸ ಆಗಬೇಕು ಅದನ್ನ ನಮ್ಮ ಮೋದಿ ಮೋದಿಯವರು ಇನ್ನು ಮುಂದಿನ ಐದು ವರ್ಷಗಳಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಎಲ್ಲರ ಒಡಗೂಡಿ ನಮ್ಮ ದೇಶನ ಉನ್ನತ ಮಟ್ಟಕ್ಕೆ ತೆಗೆದುಕೊಂಡು ಹೋಗ್ತಾರೆ ಅನ್ನೋ ಭರವಸೆಯಲ್ಲಿ ಇವತ್ತು ಈ ಗಿಡ ನೆಟ್ಟಿದ್ದೀವಿ ಈ ಕಾರ್ಯಕ್ರಮ ಮಾಡಿದ್ದೀವಿ ಜೈ ಹಿಂದ್ ಜೈ ಭಾರತ್ ಮಾತೆ